ಲಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ರಾತ್ರಿಯಲ್ಲಿ ಪಾಂಡವರ ಘಾತಿಸಲ್ಗೆಲ್ದು ಪಾಂಡವರ ಘಾತಿಸಲ್ಗೆಲ್ದು ಗುರುಜಾತ ಕೃತ ಕೃತ ವರ್ಮರೊಡನೆ ಬರಲ ರಾತ್ರಿಯಲ್ಲಿ ಬರಲು ಪರಲಾಯಾಸ ಆಯಾಸ ತಾವು ಘೋರ ಮರಣದಿ ಉಳ್ಳಿದನು.
ಕುರುಕ್ಷೇತ್ರದಲ್ಲಿ ಬಹಳಷ್ಟು ದೂರ ಗಮಿಸಿ ನಾನು ಬಂದೆ. ಪಾಂಡವರ ಶಿರವನ್ನು ಕಡಿಯಬೇಕು ಎನ್ನುವ ಹಾಗೆ ಉತ್ಸಾಹ ಉಲ್ಲಾಸದಿಂದ ಮುಂದಡಿಯಿಟ್ಟು ನಾನು ಬಂದದ್ದೇನು ಸತ್ಯ. ಆದರೆ ಈ ಪ್ರದೇಶಕ್ಕೆ ಆಗಮಿಸಿದಾಗ ಆಯಾಸ, ಬಾಯಾರಿಕೆ, ಬಳಲಿಕೆ, ಶರೀರಕ್ಕೆ ಬಳಲಿಕೆ ಉಂಟಾಯಿತು ಅಂತಾದರೆ ಎಣಿಸಿದ ಕಾರ್ಯವನ್ನು ಮಾಡುವುದಕ್ಕೆ ಅಸಾಧ್ಯ. ಬೇಕು ಶರೀರಕ್ಕೆ ವಿಶ್ರಾಂತಿ. ಎಲ್ಲಿ ವಿಶ್ರಾಂತಿಗೆ ಅವಕಾಶ? ಓಹೋ, ಆಲದ ಮರವೊಂದು ಕಾಣಿಸ್ತಾ ಇದೆ. ಇದರ ಬುಡದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು ಆ ಬಳಿಕ ಮುಂದೆ ಸಾಗ್ತೇನೆ ನೋಡ.
ಆ ರಾತ್ರಿಯಲ್ಲಿ ಮಲಗಿದರು ಗುರುಜ ಚಿತ್ತರು ಅಜಿತ ಕಡಿತ ಸಿಂಗಾರ. ಕಾಗೆ ಗೂಗೆ ಪ್ರೇತ ಕಾಗೆ ಗೂಗೆ ಪ್ರೇತ ಪ್ರೇತ ಗೂಗೆ ಕಾಗೆ ಕೂಗೆಗಳು ದಾಟಿತು ಅರಿತ.
ಅಬ್ಬಬ್ಬಾ, ಮಾರಿ ಸಂತಾನಗಳು. ರಾತ್ರಿ ಸಮಯದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯುವುದಕ್ಕೆ ಬಿಡುವುದಿಲ್ಲ. ಹಿಂದಿನಿಂದ ಪ್ರೇತರು,
ಹೌದು.
ಎಡದಲ್ಲಿ ಪಿಶಾಚಿಗಳು,
ಭೂತ ಪಿಶಾಚಿ.
ಬಲದಲ್ಲಿ ಭೂತಗಳು. ಇವುಗಳಿಗೆ ತಿನ್ನುವುದಕ್ಕೆ ಎಷ್ಟು ಕೊಟ್ಟರು ಸಾಕಾಗುವುದಿಲ್ಲ. ರಾತ್ರಿ ಸಮಯ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯುತ್ತಾ ಇದ್ದೆ. ಒಂದು ಕಡೆಯಿಂದ ಭೂತ ಪ್ರೇತರ ಪ್ರೇತಗಳ ಅಟ್ಟಹಾಸ. ಮೇಲೆ ದೃಷ್ಟಿಯನ್ನು ಹಾಯಿಸಲಿ ಅಂತ ಆದ್ರೆ ಮರದ ಮೇಲಿನಿಂದ ಒಂದು ಕಡೆಯಿಂದ ಕಾಗೆಗಳು, ಆ ಮತ್ತೊಂದು ಕಡೆಯಿಂದ ಗೂಗೆಗಳು. ಕಾಗೆಗಳಿಗೆ ರಾತ್ರಿ ಸಮಯದಲ್ಲಿ ಕಣ್ಣು ಕಾಣುವುದಿಲ್ಲ, ಗೂಗೆಗಳಿಗೆ ರಾತ್ರಿ ಸಮಯದಲ್ಲಿ ಕಣ್ಣು ಕಾಣ್ತದೆ.
ಹೌದು.
ಹಾಗಿದ್ರೆ ಆ ಕಾಗೆಗಳ ಹಿಂಡನ್ನು ಗೂಗೆಗಳು ಕುಕ್ಕಿ ಕುಕ್ಕಿ ನೆಲಗುರುಳು ಮಾಡ್ತಾ ಇವೆ. ಯಾಕೆ ಹೀಗೆ? ಸಮಯ ಸಾಧನೆ. ಬದ್ಧ ದ್ವೇಷಿಗಳಾದಂತಹ ಪಕ್ಷಿ ಸಮೂಹವಾದರೂ ಸಮಯವನ್ನು ಸಾಧಿಸಿ ತನ್ನ ಹಗೆಯನ್ನು ತೀರಿಸಿಕೊಳ್ತಾ ಇದ್ದಾವೆ. ಇದು ಯಾಕೆ ಹೀಗೆ? ಮುಂದೇನು ಮಾಡಲಿ ಎನ್ನುವ ಹಾಗೆ ನನ್ನ ಜೊತೆಗೆ ಬಂದಂತಹ ಕೃತವರ್ಮರಲ್ಲಿ ನಾನು ವಿಚಾರಿಸಿದಾಗ ಅವರೊಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗೆ ಗೂಗೆಗಳ ನ್ಯಾಯದಂಡದೆ ವೈರಿಗಳನ್ನು ನೀನು ಜಯಿಸು ಎನ್ನುವ ಹಾಗೆ ಅವರ ಬೋಧನೆ ಸ್ವೀಕಾರಾರ್ಹ. ಇನ್ನೇಕೆ ತಡ? ಸಾಧ್ಯ.
ಭೂತಾಕಾರ ಕಂಡು ಬಂದಿದೆ.
ಪರಮಾಶ್ಚರ್ಯವಾಗಿ ಹೋಯಿತು. ಈ ದ್ವಾರದಲ್ಲಿ ಭದ್ರವಾಗಿ ನಿಂತಹ ವ್ಯಕ್ತಿ ನಾನಾಗಿದ್ದೇನೆ. ನನ್ನನ್ನು ಲೆಕ್ಕಿಸದೆ ಒಳನುಗ್ಗುವುದಕ್ಕೆ ಮನ ಮಾಡ್ತಾ ಇದ್ದೀಯ. ಯಾರು ನೀನು? ಎಲ್ಲಿಂದ ಬಂದೆ? ಹೆಸರು ಯಾರು?
ವಿಕಾರ ಸ್ವರೂಪಿಯೇ, ನನಗೆ ನಿಲ್ಲುವಂತಹ ಪಟು ಭಟರು ಪ್ರಪಂಚದಲ್ಲಿ ಯಾರೂ ಇಲ್ಲ.
ಆ! ಹ್ಮ್. ಆ! ಓಹೋ!
ಆದ್ರೆ ನೀನು ಮಾತ್ರ ದೀರ್ಘದೇಹಿಯಾಗಿದ್ದೀಯ.
ಏನು? ಹ್ಮ್. ಆ!
ಅವರ ಪರ್ವತಕ್ಕೆ ಕೈಕಾಲು ಮುಡಿ ಕಣ್ಣು ಮುಂದೆ ಗೋಚರಿಸ್ತಾ ಇದೆಯೋ ಎನ್ನುವ ಹಾಗೆ ಭಾಸವಾಗುತ್ತಾ ಇದೆ.
ಆ! ಹ್ಮ್. ಹೌದಾ?
ನನ್ನನ್ನು ಯಾರೆಂಬ ಹಾಗೆ ವಿಚಾರಿಸ್ತಾ ಇದೆಯಾ?
ಯಾರ ನೀನು?
ಗುರುಪುತ್ರ ಅಶ್ವತ್ಥಾಮ ಪಾಂಡವರ ತಲೆ ಕಡಿಯುವುದಕ್ಕಾಗಿ ಹೊರಟು ಹೋಗ್ತಾ ಇದ್ದಾನೆ.
ಆ! ಹ್ಮ್. ಆ!
ಏನು?
ಅಶ್ವತ್ಥಾಮ!
ಹಾ,
ನಾವು ಈ ಕೋಟೆಯ ಒಳಗೆ ನುಗ್ಗುವುದಕ್ಕೆ ಮನ ಮಾಡ್ತಾ ಇದೆಯೋ?
ಹೌದು.
ಹಾಗಾದ್ರೆ ನಾನು ಯಾರು? ರಕ್ಷಣೆಗೆ ಯಾಕೆ ನಿಂತಿದ್ದೇನೆ?
ನಿನಗೆ ಏನು ಬೇಕು ಅದನ್ನು ಅದನ್ನು ಹೇಳು.
ನನಗೆ ಏನು ಬೇಕು?
ಆ!
ನಿನಗೆ ಹಸಿವೆ ಆಗ್ತದೆ ಅಂತ ಗೊತ್ತೇ ಆಗುದಿಲ್ಲ.
ಹೌದಾ?
ನಿನ್ನ ಸ್ವರ ಏನಾಗ್ಲಿಲ್ಲ? ಹಸಿವೆ ಆಗ್ಲಿಲ್ಲ.
ಏ! ನನ್ನ ಸ್ವರ ಹಸಿವಾದ್ರು ಒಂದೇ, ಆಗದಿದ್ರು ಒಂದೇ.
ಹಸಿವೆ ಇಲ್ಲಿ ಮಾಂಸ ಇಲ್ವಾ ನಿನಗೆ?
ಶಿವಶಕ್ತಿ ನಾನು. ಆ? ಮಾಂಸ ಮಾಂಸ ತುಂಬಾ ತಿಂದಿದ್ದೇನೆ ಹೌದು, ಆದ್ರೆ ಅದು ಹೊಟ್ಟೆ ತುಂಬಿದ್ದೇ ವಿನಃ ನನ್ನ ಬಾಯಾರಿಕೆ ಆರಿ ಆರ್ಲಿಲ್ಲ.
ಹೌದು. ಆ ಹಾ, ಅದಕ್ಕೇನಾಗಬೇಕು?
ಅದಕ್ಕೆ ಬೇಕು ಬಾಯ, ಕುಡಿಯುವುದಕ್ಕೆ ಬೇಕು ನನಗೆ, ಕುಡಿಯುವುದಕ್ಕೆ ಈ ಕ್ಷಣದಲ್ಲೇ ಬೇಕು.
ಕುಡಿಯುವುದಕ್ಕೆ ಈಗಲೇ ಬೇಕಾ? ಮತ್ತೆ ಸಿಕ್ಕಿದ್ರೆ ಸಾಕು. ಈಗಲೇ?
ಮತ್ತೆ ಸಿಕ್ಕಿದ್ರೆಲ್ಲ ಆಗ್ಲಿಕ್ಕಿಲ್ಲ, ಈಗಲೇ ಬೇಕು.
ಹೌದಾ? ನಿನಗೆ ಕುಡಿಯೋದಕ್ಕೆ ಯಾರು ಕೊಡ್ಲಿಲ್ವಾ? ಕೊಡ್ಲಿಲ್ವಾ?
ಅಲ್ಪ ಅಲ್ಪ ಸ್ವಲ್ಪ ಕೊಟ್ಟರೆ ಅದೆಲ್ಲ ಸಾಕಾಗುದಿಲ್ಲ, ಬಾಯಾರಿಕೆ ಇಂಗಬೇಕು, ಆ,
ಸಾಕಾಗುದಿಲ್ಲ. ಆ ನಿನಗೆ ಮನಸ್ಸಿಗೆ ನೆಮ್ಮದಿ ಆಗಬೇಕು ಅಂತ ಇದು ಕಿರು ಬೆರಳನ್ನು ಕತ್ತರಿಸಿ ರಕ್ತದ ಈಗ ಹೇಳು, ನೀನು ಯಾರು?
ತೃಪ್ತಿಯಾಗಬೇಕು. ಆ, ಆ. ಓ ಓ ಈ ಈಗ ಸಮಾಧಾನ ಆಯಿತು, ಈಗ ಸಂತೃಪ್ತನಾದೆ ನಾನು.
ಸಮಾಧಾನ ಆಯ್ತಾ? ಇನ್ನೂ ಬೇಕಾ? ಹೌದಾ? ಆ ಸಂತೃಪ್ತಿ ಆಯ್ತು ಅಂತ ಗೊತ್ತಾಗ್ತದೆ ನೋಡುವಾಗಲೇ.
ಹೊಟ್ಟೆ ತುಂಬಿತು, ಬಾಯಾರಿಕೆ ದೂರವಾಯಿತು.
ಹಾ
ನನ್ನನ್ನು ಮೆಚ್ಚಿಸಿದಂತ ವ್ಯಕ್ತಿ ನೀನು.
ಹಾ ಎಲ್ಲವರಿಗೆ ಮೆಚ್ಚುಗೆ ಆಯಿತು ಅಂತಾದ್ರೆ ಆ ದೇವತೆಗಳೇ ಶುಭವೃಷ್ಟಿಯನ್ನು, ಮಳೆಯನ್ನು ಸುರಿಸ್ತಾರೆ, ಗೊತ್ತುಂಟಾ?
ಹಾಗಿರುವಾಗ ಆದ್ರೆ ಅದರ ಪ್ರತಿಫಲ ನೋಡು ಈಗ
ಅದು ಕೊನೆ ಕ್ಷಣಕ್ಕೆ ಬರುವುದು.
ಬರಲೇಬೇಕು. ಆದರೆ ನನ್ನನ್ನು ಸಂತೃಪ್ತಿ ಪಡೆದಂತ ಪಡಿಸಿದಂತ ವ್ಯಕ್ತಿ ನೀನಿದ್ದೀಯ, ನಿನಗೂ ನನ್ನಿಂದ ಉಪಕಾರ ಆಗಬೇಕು ನಾನು ಯಾರು ಗೊತ್ತಾಗಲ್ಲ.
ನೀನು ಯಾರು ಅಂತ ಗೊತ್ತಾಗ್ಲಿಲ್ಲ.
ಶಿವಶಕ್ತಿ,
ಶಿವಶಂಕರ ಗಂಗಾಧರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಭೋ ಶಿವ ಶಿವ ಶಂಕರ ಹರ ಹರ ಶಂಕರ ಶಂಭೋ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಭೋ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಂಭೋ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಭೋ ಶಂಕರ ಒಲಿಮೆಯನ್ನು ಕೊಡು ಶಂಕರ, ಒಲಿಮೆಯ ಒಲಿಮೆಯನ್ನು ಕೊಡು ಶಂಕರ, ಶಕ್ತಿಯನ್ನು ಕೊಡು ಶಂಕರ, ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಭೋ ಶಂಕರ ಶಿವ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಿವ ಶಂಕರ ಹರ ಶಂಕರ ಶಿವ ಶಂಕರ ಶಂಭೋ ಶಂಕರ.
ಶಂಕರ ಸರ್ವೇಶ್ವರ,
ಶಿವಶಕ್ತಿ. ಏ!
ಏನು?
ರುಂಡಮಾಲ ಸದಾಶಿವ, ಓ ಗಿರೀಶನೇ, ಯಾಕೆ ನನ್ನನ್ನು ದಂಡಿಸ್ತಾ ಇದ್ದಿ?
ಆ, ಏನು? ಓ, ದಂಡಿಸುವುದಲ್ಲ, ದಂಡನೆಗೆ ಒಳಗಾದೆ ನೀನು.
ಪ್ರಭೋ, ನೀನು ಯಾರು, ನಿನ್ನ ಯೋಗ್ಯತೆ ಏನೆನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅಸಮರ್ಥನಾಗಿ ಅವಾಚ್ಯ ಶಬ್ದಗಳಿಂದ ನಾನು ನಿನ್ನನ್ನು ನಿಂದಿಸಿದೆ.
ಆ, ಹ್ಮ್, ಆ, ಹೌದಾ?
ಈಗ ಸತ್ಯ ವಿಷಯ ಗೊತ್ತಾಯಿತು. ನನ್ನ ಆರಾಧ್ಯ ದೇವನಾದಂತಹ ಆ ಪರಶಿವನ ಶಕ್ತಿ ನೀನು.
ಹ್ಮ್, ಹ್ಮ್, ಏನು?
ಪ್ರಭೋ, ಧನ್ಯನಾದೆ, ಸ್ತುತಿ ಮಾಡ್ತಾ ಇದ್ದೇನೆ.
ಹ್ಮ್, ಹೌದು.
ನಿನ್ನಿಂದ ನಾನು ಉಪಕಾರವನ್ನು ಬಯಸ್ತೇನೆ.
ಆ, ಏನಾಗಬೇಕು ನಿನಗೆ?
ನಿನ್ನನ್ನು ವಿಧ ವಿಧವಾಗಿ ಪೂಜಿಸಿದಂತಹ ನನಗೆ ಅನುಗ್ರಹವನ್ನು ಮಾಡಬೇಕು.
ಹ್ಮ್, ಆಹಾ, ಹ್ಮ್, ಹ್ಮ್.
ಪಾಂಡವರನ್ನು ಜಯಿಸುವಂತಹ ವಿಶೇಷ ಶಕ್ತಿಯನ್ನು ದಯಪಾಲಿಸು ತಂದೆ.
ಪರಮೇಶ್ವರನ ಪರಮ ಭಕ್ತ ನೀನು. ಶಿವಶಕ್ತಿ ನನ್ನನ್ನು ನಾನಾ ರೀತಿಯಲ್ಲಿ ಸ್ತುತಿಗೈದೆ. ನನ್ನ ಹಸಿವು ಬಾಯಾರಿಕೆಯನ್ನು ನೀಗಿಸಿದೆ. ಮನಸ್ಸಿಗೆ ತೃಪ್ತನಾದ ನಾನು ನನ್ನ ಭಕ್ತ ನೀನು, ಹೌದು? ಉಪಕೃತನಾದಂತಹ ನಾನು ಪ್ರತಿ ಉಪಕಾರವನ್ನು ಮಾಡಲೇಬೇಕು.
ಹ.
ಒಂದು ಮಾತು ಹೇಳ್ತಾ ಇದ್ದೇನೆ, ಇಂದಿನ ರಾತ್ರಿ ಬೆಳಗಾಗುವಲ್ಲಿವರೆಗೆ ಯಾರಿಂದಲೂ ನಿನ್ನ ಪಾಲಿಗೆ ಸೋಲಾಗದಿರಲಿ.
ಏನು? ಹ. ಹ.
ಮಾತ್ರ ಅಲ್ಲ,
ಕ್ಷಣ ಮಾತ್ರ ಚಂದ್ರಶೇಖರನೇ ನನ್ನ ಮೈ ಮೇಲೆ ಬರುವ ಹಾಗಾಗಬೇಕು.
ಹಾಗೆ ತಿಳ್ಕೊಳ್ಳಬೇಕು. ಮಾತ್ರ ಅಲ್ಲ, ವಿಶೇಷವಾದಂತಹ ಈ ಶಕ್ತಿ ಆಯುಧವನ್ನು ನಿನಗೆ ಕೊಡ್ತಾ ಇದ್ದೇನೆ. ನಿನ್ನ ಇಷ್ಟ.
ದುಡ್ಡುಗಳು ಮುಂದಕ್ಕೆ
ಇಷ್ಟರವರೆಗೆ ಶರೀರ ಮಾಡುವಂತ ನನ್ನಲ್ಲಿತ್ತು ದೈವಬಲ ಪ್ರಾಪ್ತವಾಗಿದೆ. ಶಾಂತಿ.